Welcome back to our YouTube channel. ಈಗಾಗಲೇ ಗರ್ಭಿಣಿಯಾಗಿರುವಂತಹ ಹೆಂಗಸರು, ಹೆಣ್ಮಕ್ಳು ಎಲ್ಲರಿಗೂ ತುಂಬ ಖುಷಿ ಇರುತ್ತೆ. ಅವರು ಪೀರಿಯಡ್ಸ್ ಮಿಸ್ ಆದ ತಕ್ಷಣ ಮನೇಲೇ ಹೋಮ್ ಕಿಟ್ಟಲ್ಲಿ ಟೆಸ್ಟ್ ಮಾಡಿಸ್ಕೊಂಡು ನಾವು ಪ್ರೆಗ್ನೆಂಟ್ ಆಗಿದ್ದೀವಿ ಅಂತ ಕನ್ಫರ್ಮ್ ಆದಾಗ ತುಂಬಾ ಖುಷಿಪಟ್ಟಿರ್ತಾರೆ. ಮತ್ತು ಅವ್ರಿಗೆ ಆತಂಕನೂ ಕೂಡ ಇರುತ್ತೆ, ಯಾವ ರೀತಿ ಊಟ ತಿಂಡಿಗಳನ್ನು ತಿನ್ನಬೇಕು, ಯಾವ ರೀತಿ ಕೆಲಸಗಳನ್ನು ಮಾಡಬೇಕು, ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅಂತ ತುಂಬ ಗೊಂದಲಗಳಿರುತ್ತೆ. ಮತ್ತು ಮನೆಯಲ್ಲಿ ತುಂಬ ವ್ಯಕ್ತಿಗಳು ತುಂಬ ರೀತಿ ಹೇಳ್ತಾ ಇರ್ತಾರೆ, ನೀನು ಅದನ್ನು ಮಾಡು, ಇದನ್ನು ಮಾಡು, ಇದನ್ನು ತಿನ್ನು, ಅದನ್ನು ತಿನ್ನು, ಅದನ್ನು ತಿನ್ನಬೇಡ, ಇದನ್ನು ತಿನ್ನಬೇಡ ಅಂತ ಹೇಳ್ತಾ ಇರ್ತಾರೆ. ಅವ್ರು ಹೇಳೋದು ತುಂಬ ಕರೆಕ್ಟಾಗೂ ಕೂಡ ಇರುತ್ತೆ. ಅವರು ಆದರೆ ಎಲ್ಲರೂ ಹೇಳುವಂಥ ಮಾತುಗಳು, ಎಲ್ಲರೂ ಹೇಳುವಂಥ ಕೆಲಸಗಳು, ಎಲ್ಲರೂ ತಿನ್ನು ಅನ್ನುವಂಥ ಫುಡ್ಗಳನ್ನು ತಿನ್ನಲಿಕ್ಕೆ ಆಗೋದಿಲ್ಲ ಅಲ್ವಾ? ಯಾವುದು ಹೆಲ್ತಿ ಫುಡ್ ಆಗಿರುತ್ತೆ ಮತ್ತು ನಿಮ್ಮ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಯಾವುದು ನಿಮಗೆ ಕಂಫರ್ಟಬಲ್ ಆಗಿರುತ್ತೆ ಮತ್ತು ನಿಮಗೆ ಬೇಬಿ ಡೆವಲಪ್ ಆಗಲಿಕ್ಕೆ ಮತ್ತು ನಿಮಗೆ ಯಾವುದು ಒಳ್ಳೆಯದಾಗಿರುತ್ತೆ ಫುಡ್ಡು, ಅದನ್ನು ಮಾತ್ರ ನೀವು ಇಂಟೇಕ್ ಮಾಡಬೇಕಾಗುತ್ತೆ. ಮೊದಲನೇದಾಗಿ ನೀವು ತುಂಬ ಹೀಟಿನ ಹಣ್ಣುಗಳು, ತುಂಬ ಹೀಟಿರುವಂಥ ಊಟಗಳು ಅದನ್ನೆಲ್ಲ ಮಾಡಬಾರ್ದು. ಮೊದಲನೇದಾಗಿ ಹೀಟಿರೋ ಫ್ರೂಟ್ಸ್ಗಳನ್ನು ತಿನ್ನಬಾರ್ದು. ಪಪಾಯ, ಪೈನಾಪಲ್ ಆ ರೀತಿ ಹೀಟಿರುವಂಥ ಫ್ರೂಟ್ಸ್ಗಳನ್ನು ತಿನ್ನಬಾರ್ದು. ಅತಿ ಹೆಚ್ಚಾಗಿ ತಿನ್ನಬಾರ್ದು. ಒಂದೊಂದು ಪೀಸ್ ತಿಂದರೆ ಏನಾಗಲ್ಲ. ಮತ್ತು ನಿಮಗೆ ತುಂಬ ಡಿಸ್ಕಂಫರ್ಟ್ ಇದೆ ಅಂದರೆ, ಹೊಟ್ಟೆ ನೋವು, ಸೊಂಟ ನೋವೆಲ್ಲ ತುಂಬ ಇದೆ ಅಂದರೆ ಒಂದೊಂದು ಪೀಸನ್ನು ಕೂಡ ತಿನ್ನಲಿಕ್ಕೆ ಹೋಗಬೇಡಿ. ಮತ್ತು ಹೀಟಿನ ಊಟಗಳು ಅಂದರೆ ಮೀನು ಸಾಂಬಾರು, ಫಿಶ್ಶು ಆ ರೀತಿ ಹೀಟಾಗಿರುವಂಥ ಊಟಗಳನ್ನು ತಿನ್ನಬಾರ್ದು. ಮತ್ತು ತುಂಬ ಸ್ಪೈಸಿಯಾಗಿರೋ ಊಟಗಳನ್ನು ಕೂಡ ಮಾಡಬಾರ್ದು ನೀವು. ಫಸ್ಟ್ ಆಫ್ ಆಲ್ ನೀವು ಮನೆಯಲ್ಲಿ ಚೆಕ್ ಮಾಡಿಕೊಂಡು ನಿಮಗೆ ಪಾಸಿಟಿವ್ ಬಂದಿದೆ, ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದೆ ಅಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಅವರು ಮಾಡುವಂಥ ಸ್ಕ್ಯಾನಿಂಗಲ್ಲಿ ನಿಮಗೆ ಬೇಬಿ ಸಿಂಗಲ್ ಇದೆಯಾ ಅಥವಾ ಟ್ವಿನ್ಸ್ ಇದೆಯಾ ಅನ್ನೋದು ಗೊತ್ತಾಗುತ್ತೆ. ಹಾಗೆಯೇ ಮತ್ತು ಬೇಬಿ ಡೆವಲಪ್ ಆಗಲಿಕ್ಕೆ ಕರೆಕ್ಟ್ ಪೊಸಿಷನಲ್ಲಿ ಇದೆಯಾ ಅಥವಾ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿಬಿಟ್ಟಿದೆಯಾ ಅನ್ನೋದು ಕನ್ಫರ್ಮ್ ಆಗುತ್ತೆ ಸ್ಕ್ಯಾನಿಂಗಲ್ಲಿ. ಮತ್ತು ಬೇಬಿ ಹಾರ್ಟ್ ಬೀಟ್ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಈ ತ್ರೀ ಮಂತ್ಸಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕಾಗುತ್ತೆ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಕೂಡ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ಮತ್ತು ಅವರು ಕೊಡುವಂಥ ಟ್ಯಾಬ್ಲೆಟ್ಸ್ಗಳು ನಿಮ್ಮ ಬೇಬಿ ಡೆವಲಪ್ಮೆಂಟ್ಗೆ ಮತ್ತು ನಿಮ್ಮ ಹೆಲ್ತು ಫುಲ್ಲು, ನಿಮ್ಮ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಹೆಲ್ತಿಯಾಗಿರಬೇಕು ನೀವು ಅಂದರೆ ಆ ಕೊಡುವಂಥ ಟ್ಯಾಬ್ಲೆಟ್ಸ್ಗಳನ್ನ ನೀವು ಮರೀದೆ ತಗೋಬೇಕು. ಮತ್ತು ಅತಿ ಹೆಚ್ಚಾಗಿ ಕೆಲಸನ ಮಾಡಲಿಕ್ಕೆ ಹೋಗಬೇಡಿ, ಅತಿ ಹೆಚ್ಚಾಗಿ ಭಾರನ ಎತ್ತಲಿಕ್ಕೆ ಹೋಗಬೇಡಿ. ಡಾಕ್ಟರ್ ನಿಮಗೆ ತುಂಬ ರೆಸ್ಟಲ್ಲಿ ಇರಬೇಕು ಅಂತ ಹೇಳಿದರೆ ಹಾಗೇ ಇರಿ. ಡಾಕ್ಟರ್ಸ್ ಹೇಳ್ತಾರೆ ನಿಮಗೆ ಜಾಸ್ತಿ ಭಾರನ ಎತ್ತಲಿಕ್ಕೆ ಹೋಗಬೇಡಿ ಅಂತ. ಆ ರೀತಿ ಏನಾದರೂ ಇದ್ದರೆ ನೀವು ಆ ರೀತಿಯೇ ಇರಬೇಕು. ಮತ್ತು ಜಾಸ್ತಿ ಎಕ್ಸಸೈಸ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಲೈಟಾಗಿ ಎಕ್ಸಸೈಸು, ಲೈಟಾಗಿ ವಾಕಿಂಗು ಮತ್ತು ಮನೆ ಕೆಲಸಗಳನ್ನು ಆದಷ್ಟು ನಿಮ್ಮ ಕೈಲಿ ಆದಷ್ಟು ಮಾಡ್ಕೊಳ್ಳಿ. ಅದರಿಂದ ನಿಮಗೆ ನಾರ್ಮಲ್ ಡೆಲಿವರಿ ಆಗಲಿಕ್ಕೆ ಅದು ತುಂಬ ಸಹಾಯನ ಮಾಡುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.